ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಾನು ಹುಣ್ಣಿಮೆ ಮುಗಿದು ಅಮಾವಾಸ್ಯೆ ಬಂದು ತಿರ್ಗಾ ಮತ್ತೆ ಹುಣ್ಣಿಮೆ ಬರೋ ಟೈಮ್ ಆದರೂ ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಎಡಿಟ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಸಾರಿ, ನನ್ನ ವಾಯ್ಸ್ ಎಲ್ಲರಿಗೂ ಇರಿಟೇಟ್ ಅಂದರೆ ವಾಯ್ಸ್ ಚೆನ್ನಾಗಿ ಬರ್ತಾಯಿಲ್ಲ ಅನ್ ಹೇಳ್ತಾ ಇದ್ದಾರೆ, ಕೆಲವೊಬ್ಬರು ಹೇಳ್ತಾ ಇದ್ದಾರೆ that voice ಖಡಕ್ಕಾಗಿದೆ ಅಂತ. ಬಟ್ ನನ್ನ ಬೇಸ್ ವಾಯ್ಸ್ ಇರೋದೇ ಹಿಂಗೆ, ನಾನು ಸ್ವೀಟಾಗಿ ಮಾತಾಡೋಕ್ಕೂ ಆಗೋಲ್ಲ. ನನ್ನ ವಾಯ್ಸ್ ಹೆಂಗಿರುತ್ತೆ ಹಾಗೆ will try to ಹೆಂಗೆ ಹೇಳ್ಬೇಕು ನಿಮಗೆ, ಸಾಫ್ಟಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಏನಾದರೂ ನನ್ನ ವಾಯ್ಸಿಂದ ಬೇಜಾರಾದರೆ ಸಾರಿ, ಏನು ಮಾಡೋಕ್ಕಾಗಲ್ಲ. ಇನ್ ಕೇಸ್ ಸುಮ್ಮನೆ ವಾಯ್ಸ್ ಕೊಡ್ದೇ ಮ್ಯೂಸಿಕ್ ಹಾಕ್ಬಿಟ್ರೆ ನಿಮಗೂ ಏನೂ ಅರ್ಥ ಆಗಲ್ಲ, ನಾನು ಏನೋ ಲೈನ್ ಬರೆದು ಹಾಕಿದ್ರು ಅದು ಅರ್ಥ ಆಗಲ್ಲ. ತಿರ್ಗಾ ಏನಾದರೂ ಒಂದು ಕ್ವಶನರಿ ಬಂದೇ ಬರುತ್ತೆ. ಸೊ ರೀಸನ್ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಬೇಡದವರು ಕೇಳಿಸ್ಕೋಬೇಡಿ, ಇಲ್ಲದೆ ಇರೋರು ಕಂಟಿನ್ಯೂ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ನಾವು ಭರತ್ ಹುಣ್ಣಿಮೆದು ನಾನು ವಿಡಿಯೋನ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಸುಮ್ಮನೆ ಮನೇಲಿ ಹೋಳಿಗೆ ಮಾಡೋಕ್ಕೆ ಇಷ್ಟ ನನಗೆ, ಪ್ರಿಪೇರ್ ಮಾಡೋಕ್ಕೆ ಇಷ್ಟ, ಕಲ್ತಿದ್ದೀನಿ. ಸೊ ಮಾಡೋದು, ಹಾಗಾಗಿ ಹೋಳಿಗೆ ಮಾಡ್ತಾಯಿದ್ದೀನಿ ಅಮ್ಮನ ಮನೇಲಿ. ಭಾರತ್ ಹುಣ್ಣಿಮೆ ಪ್ರಿಪ್ರೇಷನ್ ನಡೀತಾ ಇದೆ ಇಲ್ಲಿ. ಈ ಭಾರತ್ ಹುಣ್ಣಿಮೆನ ಎಲ್ಲರೂ ಮನೇಲೂ ಮಾಡಲ್ಲ, ಅಂದರೆ ಹುಣ್ಣಿಮೆ ಸೆಲೆಬ್ರೇಷನ್ ಮಾಡ್ತಾರೆ. ಬಟ್ ಈ ಥರ ಕಂಟಿ ಎಲ್ಲಮ್ಮ ಅಂತ ದೇವ್ರ ಹೆಸರಿದು. ಸೊ ಈ ದೇವರನ್ನು ವೀರಭದ್ರ ಇರೋರ ಮನೇಲಿ ಮಾಡಲ್ಲ, ಬಟ್ ಇಲ್ಲಿ ನಮ್ಮ ಮನೇಲಿ ಮಾಡ್ತಾರೆ. ಅಂದರೆ ಇದು ಅದು ಹಾಲಲ್ಲಿ ಅಂದರೆ ಪಡ್ಸಾಲೆ ಅಂತ ಹೇಳ್ತಾರಲ್ಲ, ಅಲ್ಲಿ ಆಚೆ ಕೂರಿಸ್ಬಿಟ್ಟು ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಪೂಜೆ ಮಾಡ್ತೀವಿ. ಮನೆ ದೇವ್ರ ಮನೇಲಿ ಈ ಪೂಜೆನ ಮಾಡಲ್ಲ. ಸೊ ಇಲ್ಲಿ ತೋರಣ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ಆ್ಯಂಡ್ ಇದನ್ನು ಬೇವಿನ ಸೊಪ್ಪಲ್ಲಿ ದೇವ್ರನ್ನ ಕೂರಿಸೋದ್ರಿಂದ, ಸೊ ಬೇವಿನ ಸೊಪ್ಪು ಮತ್ತು ತೋರಣ ಅದನ್ನೆಲ್ಲ ಐದು ಗಂಟು ಮಾಡಿಬಿಟ್ಟು ಅದನ್ನು ದೇವ್ರ ಥರ ಮುಡಿ ಕಟ್ತಾರೆ. ಸೊ ಅದನ್ನು ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಬನ್ನಿ ಹೇಗೆ ಏನು ಅಂತ ನಾನು ಕಂಟಿನ್ಯೂ ಆಗಿ ನೀವು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಬೇವಿನ ಸೊಪ್ಪು ಜೊತೆ ಕಡಲೆಕಾಯಿ ಗಿಡ ಬರುತ್ತಲ್ಲ, ಕಡಲೆಕಾಯಿ ಗಿಡನೂ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಒಂದು ಬದನೆಕಾಯಿ, ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಈರುಳ್ಳಿ ಗಿಡ ಇರುತ್ತಲ್ಲ ಅದನ್ನು ಹಾಕಿ ಇಲ್ಲಿ ಕಟ್ತಾರೆ. ಅದ್ರ ಜೊತೆಗೆ ಪೂಜೆ ಮಾಡೋದು.
ಏನು ನೋಡಲೆ ಅಜ್ಜ ನಿನ್ನ ಫೋನ್ ತಗೋತೈತೆ ಮಮ್ಮಿ.
ಅವು ಎಳೆ ಇದು ಸಣ್ಣ ಸಣ್ಣ ಅದಾವು.
ಒಣಗಿಸಿ ಇದು ಮಾಡ ಮಮ್ಮಿ.
ಇವನೇನು ಮಾಡಂಗಿಲ್ಲ ದೇವರು.
ಅಲ್ಲ, ಹಾಕಿ ಉಳ್ದಿರೋ ಹೇಳತ್ತಿರೋದು.
ಏನ್ ಮಾಡಕು?
ಪುಡಿ ಮಾಡ ಹಲ್ ತಿಕ್ಕಕ್ಕ.
ಮಾಡಿಟ್ಟಿದ್ದು ಐತಿ.
ಹಿಂಗದಾವು, ಅದಕ್ಕೆ ಜಾಸ್ತಿ ತೊಂದರೆ.
ಒಂದೊಂದ್ರಾಗ ಇದು ಹಾಕಿ ಕಟ್ಟ ಅವ್ಯಾಕ.
ಇವಾಗ ಏನು ಮಾಡ್ತಾ ಇದ್ದಾರಲ್ಲ ಪ್ರಿಪ್ರೇಷನ್ನು, ಇದ್ರದ್ದು ಕಂಪ್ಲೀಟ್ ವಿಡಿಯೋ ನಾನು ಮುಂದೆ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ವಿಡಿಯೋಸು ತೊಗೊಂಡಿದ್ದೀನಿ. ಸೊ ಈ ಸೇಮ್ ಬೇವಿನ ಮರದಲ್ಲಿ ಬೇವಿನ ಎಲೆ ತೋರಣ ಅವನ್ನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಮತ್ತು ಬೇವಿನ ಕಂಟಿ ಎಲ್ಲಮ್ಮ ಅಂದರೆ ಬೇವಿನ ಸೊಪ್ಪು, ಬೇವಿನ ಮರದಿಂತ್ರ ಸೊಪ್ಪು ಎತ್ಕೊಬಂದು ಅದರಲ್ಲಿ ಕ ಐದು ಗಂಟು ಮಾಡಿ ಕಟ್ಟಿ ಪೂಜೆ ಮಾಡ್ತಾರೆ. ಸೊ ಅದನ್ನು ಇಲ್ಲಿ ಮುಂದೆ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದು ಫುಲ್ ಕಂಪ್ಲೀಟ್ ಸ್ಟೋರಿನ ನಾನು ಹೇಳೋಕ್ಕಿಂತ ಬೆಟರಾಗಿ ನಮ್ಮ ಅಜ್ಜಿ ಹತ್ರ ನಾನು ಕೇಳಿದ್ದೀನಿ ಹೇಗೆ ಏನು ಅಂತ. ಸೊ ಆ audio ಕ್ಲಿಪ್ ನಾನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಸೊ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಏನು ಸ್ಟೋರಿ, ಏನು ಹೇಗೆ ಕತೆ ಬಂತು ಅಂತ. ಸೊ ಮುಂದೆ ನೀವು ಮರೆಯದೇನೆ ವಿಡಿಯೋ ಕಂಪ್ಲೀಟಾಗಿ ನೋಡಿದರೆ ಈ ಸ್ಟೋರಿ ಅರ್ಥ ಆಗುತ್ತೆ ಏನು ಅಂತ. ಆ್ಯಂಡ್ ಈ ಪ್ರಸಾದನೂ ತುಂಬ ರುಚಿಯಾಗಿರುತ್ತೆ. ಈ ಒಂದಿನ ದಿನ ಪ್ರಸಾದ ತಿನ್ನೋಕ್ಕೆ ನಾವು ಇಡೀ ಒಂದು ವರ್ಷ ಕಾಯಬೇಕು, ಅಷ್ಟು ರುಚಿಯಾಗಿರುತ್ತೆ ಪ್ರಸಾದ ಮಾತ್ರ. ಒಂದು ಒನ್ ಇಯರ್ ಅಷ್ಟೇ ಮಿಸ್ ಆಗಿತ್ತು ಹೋದ ಇಯರ್ ನನಗೆ, ಬಟ್ ಈ ಇಯರ್ ಕಂಪ್ಲೀಟಾಗಿ ನಾನು ಚೆನ್ನಾಗಿ ತಿಂದೆ.
ಬೇರೆದಿದ್ದಾಗ ಅದನ್ನ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೆಸರು ತೊಗೊಳಕ್ ಹೋಗಲ್ಲ.
ಇದು ಕಂಟಿ ಎಲ್ಲಮ್ಮ ದೇವರು ಪ್ರತಿಷ್ಠಾಪನೆ ಮಾಡಿರೋದು.
ತೊಂಬ ಕಡ್ಲಿ ಬತ್ತಿ ತೊಂಬ ಒಂದ್ ಇದು.
ಒಂದು ಮೂವಿಲಿ ಹೀರೋ ಹೇಗೆ ಇಂಪಾರ್ಟೆಂಟು, ಸೊ ಅದೇ ಥರ ಒಂದು ಫೆಸ್ಟಿವಲಲ್ಲಿ ಅಡುಗೆನೇ ಇಂಪಾರ್ಟೆಂಟ್ ಅಲ್ವಾ? ನಾವೆಲ್ಲರೂ ಅದಕ್ಕೆ ವೇಟ್ ಮಾಡ್ತಾ ಇರ್ತೀವಿ, ಚೆನ್ನಾಗಿರೋ ಹಬ್ಬದೂಟ ಸಿಗುತ್ತೆ ಅಂತ. ಆ್ಯಂಡ್ here ಇಲ್ಲಿ ಹೋಳಿಗೆ, ಬದನೆಕಾಯಿ ಪಲ್ಯ, ಸಂಡ್ಗಿ, ಹಪ್ಪಳ ಮತ್ತು ಬಜ್ಜಿ, ಬೋಂಡ ಅವೆಲ್ಲ ಮಾಡ್ತಾರೆ. ಸೊ ಇಮಿಡಿಯೇಟಾಗಿ ಏನಾಗುತ್ತೋ ಪ್ರಿಪ್ರೇಷನ್ ಮಾಡಿದ್ದಾರೆ. ಸೊ ಇಲ್ಲಿ ಎಲ್ಲ ಎಡೆಗೆ ಹಾಕ್ಬಿಟ್ಟು ಇದನ್ನು ಒಂದೇ ತಟ್ಟೆಯಲ್ಲಿ ಮಾಡೋದು, ದೊಡ್ಡದು ಪರಾತ ಅಂತ ಕರೀತಾರಲ್ಲ, ಸೊ ಅದರಲ್ಲಿ ಮಾಡಿಬಿಟ್ಟು ಲಾಸ್ಟಲ್ಲಿ ಇದನ್ನೇ ಮೇನಾಗಿ ಪ್ರಸಾದ ಅಂತ ಎಲ್ರಿಗೂ ಹಂಚೋದು.
ತಗೊಂಬ. ಹ್ಞೂ.
ಹರಸಿದ ಪರಮ ಪಾರ್ವತಿ ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ ಸುಂಬಾನಿ ಸುಂಬ ಸಂವಾರಿಗೆ ಶಾಂಭವಿಗೆ.
ಅಂಬಾಗಾರುತಿಯನ್ನು ಗಾರುತಿಯನ್ನು
ಮಂಡಲದಿ ಮೆರವಂತ ಬಂಡರ ತುಂಡು ಮಾಡಿದ ಕಂಡ ದೇವತೆ ಕುಂಡಳೆ ಶಿಶುನಾಳಧೀಶನ ಕಂಡ ನಿನ್ನಯ ಪಾದ ನೇತ್ರದಿ ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ ಸುಂಬಾನಿ ಸುಂಬ ಸಂವಾರಿಗೆ ಶಾಂಭವಿಗೆ. ಓಂ ಚೈತನಂ ನಿಮಾತೀತಂ ನಿರಂಜನಂ ನಾಗಬಂಧಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಜಯ ನಮಃ ಪಾರ್ವತಿ ಪತಿ ಶಿವರ ಮಹಾದೇವ.
ಶ್ರೀ ಎಲ್ಲಮ್ಮ ದೇವಿ ಮಹಾರಾಜ್ ಕಿ ಜೈ, ಪರಶುರಾಮ್ ಮಹಾರಾಜ್ ಕಿ ಜೈ.
ಕಿ ಜೈ. ಜೈ.
ಜಯ ಜೈ ನಮ ಪಾರ್ವತಿ ಪತಿ ಶಿವರ ಹರ ಮಹಾದೇವ್. ಎಲ್ಲಮ್ಮ ನಿನ್ನಾಲ್ಕುದೋ ಉದೋ ಉದೋ, ಎಲ್ಲಮ್ಮ ನಿನ್ನಾಲ್ಕುದೋ ಉದೋ ಉದೋ,
ಬಾಯ್ರೆ ಆಮೇಲೆ ಬಾಯ್ರೆ. ಏ ಲಡಿ ಬಾ, ಲಡಿ ಬಾಯ್.
ಉದೋ ಉದೋ ಉದೋ.
ಹ್ಞೂ ಬಾರ ಇಲ್ಲೇ.
ಹಾಂ, ಮಾಡು ಮಾಡು.
ಪರಶುರಾಮ್ ಮಹಾರಾಜ್ ಕಿ ಜಯ ಜಯ ನಮ ಪಾರ್ವತಿ ಪತಿ ಶಿವರ ಹರ ಮಹಾದೇವ್.
ಜೈ. ಪಾರ್ವತಿ ಶಿವ ಶಿವ ಹರ ಹರ ಮಹಾದೇವ್.
ಎಲ್ಲ ದೇವ್ರು ತಗೊಂಡ್ಬಿಡ್ತಾನ ಅದ್ರಾಗ. ಅಲ್ಲ ಇವ್ರಿಗೆಲ್ಲ.
ಸಾಕಮ್ಮ, ನಾವು ಸ್ವಲ್ಪ ಮಾಡ್ದಂತಂಬ.
ಮಾಡಿ ಬಿಡಕ್ಕೆ ಆಕೆ ಸ ಎಲ್ಲ ನಿದ್ದೆ ಮಾಡ್ತಾಳೆ ಈಗ. ಏ ಇಲ್ಲಿ ಬರ್ರಿ, ಅಲ್ಲೇ
ಒಳಗಲ್ಲ, ಒಳಗ ಅಲ್ಲಿ ಸ್ವಾಮಿ ಮಾಡು. ಸ್ವಾಮಿ ಅಲ್ಲಿ ಅಲ್ಲ, ಇಲ್ಲೇ ಐತಿ ಸ್ವಾಮಿ. ಸ್ವಾಮಿ ಇಲ್ಲೇ ಐತಿ.
ಏನು ಮಾಡಲ್ಲ ಬಿಡ್ಬೆ.
ಸಾಕ, ಅಲ್ಲಿ ಬಿಡು. ಅವ್ನು ಹೊಡ್ಯಾಕ ಹೊಡಿಯೋದು ಬೇಡ.
ಅವ್ನಿಗೆ ಹೊಡ್ಯಾಕ ಹೊಂಟಾಳ.
ಏನ್ ಮಾಡೋದಲ್ಲ, ನಿನ್ ಮಗಳಷ್ಟು ಇದು ಅದಾಳ.
ಹ್ಞೂ.
ತೊಂಬ ಚಿನ್ನಮ್ಮ, ಸಾಕು ಸ್ವಾಮಿ.
ಉದೋ ಉದೋ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹ್ಞೂ, ಕೂತ್ ನಿಂತ್ಕ.
ಹ್ಞೂ, ಮಾಡೀಗ.
ಇಲ್ಲಿ ಮಾಡು. ಹಾಂ, ಮಾಡು.
ನಿಂತ್ಕೊಂಡ್ರೆ ನಮ್ಮ ಚಿನ್ನಮ್ಮ ಕಾಣೋದಿಲ್ಲ ರೀ.
ಲಕ್ಷ್ಮೀ ದೇವಿ ನಿನ್ನಾಲ್ಕುದೋ ಉದೋ
ಕಾಣಲ್ಲಕ್ಕೆ. ಹ್ಞೂ, ಮಾಡಿ ಈಗ.
ಉದೋ
ಏ ಹಂಗಲ್ಲ, ಹಿಂಗೆ ಹಿಂಗೆ ಮಾಡು, ಹಿಂಗೆ.
ಹಿಂಗೆ ಮಾಡಬೇಕು.
ಅಲ್ಲಿ ಅಲ್ಲಿ ಸ್ವಾಮಿ,
ಇಲ್ಲೇ ನೆಲಕ್ಕೆ ಹಾಕ್ಬಾರ್ದು ಚಿನ್ನಮ್ಮ.
ಸ್ವಾಮಿ ಇಲ್ಲೇ ಐತಿ, ಇಲ್ಲೇ ಐತಿ.
ಹಿಂಗೆ ಹಿಂಗೆ.
ಹ್ಞೂ,
ಹ್ಞೂ,
ಉದೋ ಉದೋ
ನೆಲಕ್ಕೆ ಹಾಕ್ತಾಳವ, ಹಿಡ್ಕಾಕಿನ ಮೇಲೆ.
ಎಲ್ಲಮ್ಮ ನಿನ್ನಾಲ್ಕುದೋ
ಹಿಂಗೆ ಹಿಂಗೆ. ಹಾಂ, ನೀ ಕುತ್ಕೊಂಡ್ರೆ ಬಿಟ್ಲಕ್ಕೆ.
ಚೌಡಮ್ಮ ನಿನ್ನಾಲ್ಕುದೋ, ಎಲ್ಲಮ್ಮ ನಿನ್ನಾಲ್ಕುದೋ, ದೇವಮ್ಮ ನಿನ್ನಾಲ್ಕುದೋ, ಉದೋ ಪರಶುರಾಮ ನಿನ್ನಾಲ್ಕುದೋ ಉದೋ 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 ಸತ್ಯನಾರಾಯಣ ನಿನ್ನಾಲ್ಕುದೋ ಉದೋ
ನೀ ಕುಂತಿ ಕುಂತ.
ನಾರಾಯಣ್ಗೆ ಯಾಕೆ ಬಂತು?
ಉದೋ ಉದೋ ನಿನ್ನಾಲ್ಕುದೋ ಉದೋ ಚೌಡಮ್ಮ ನಿನ್ನಾಲ್ಕುದೋ ಉದೋ.
ನಾರಾಯಣ್ಗೂ ಎಲ್ಲಮ್ಮಂಗೆ ಏನು ಸಂಬಂಧ? ಎಲ್ಲಮ್ಮಂಗೆ ಅಷ್ಟೇ ಹೇಳಬೇಕು.
ಹಾಗೆ.
ಇನ್ನೇನು ನಮ್ಮ ಮನ್ಯಾಗ ಕೊಡ್ಲಿಗಿಲ್ಲ.
ಹಾಂ
ತಾಟ್ನ್ಯಾಗ ಎಡೆ ಮಾಡಿ ಉಟ್ಕಿ ಕಟ್ಟಿಟ್ಟು ಜೋಗ ಹಾಕಿ ಕಾಯಿ ಹೊಡಿತೀವಿ.
ಹಾಂ. ಹ್ಞೂ
ಮಾಡಿದ್ನ ಹಂಗೆ.
ಹ್ಞೂ, ಪಪ್ಪ ಮಾಡ್ತು.
ಹಾಂ
ಹಾಂ, ವರ್ಷ ಮಾಡ್ತತಿ, ಬಟ್ ಯಾಕೆ ಮಾಡ್ತೇವಂತ ಗೊತ್ತಿಲ್ಲಲ್ಲ.
ಹಾಂ ಹಾಂ ವರ್ಷ ಮಾಡ್ತೇವೆ ನಾವು.
ಹ್ಞೂ
ಭಾರತ್ ಯಾವ ಹಬ್ಬನೂ ಇಲ್ಲ ಅನ್ನಂಗಿಲ್ಲ ನೋಡಿ, ನಮ್ಮ ಮನ್ಯಾಗ ಎಲ್ಲ ಹಬ್ಬ ಅದಾವೆ.
ಹ್ಞೂ
ನಾವು ಎಲ್ಲ ಮಾಡ್ಕೊತನ ಬಂದೀವಿ.
ಹ್ಞೂ ಅದೆಲ್ಲ ಕಲಸಿ ಮ ಅಷ್ಟು ಪ್ರಸಾದ ಮಾಡಿ ಕೊಟ್ಟ, ನಾವೆಲ್ಲ ತಿಂದ್ವಿ.
ಎಲ್ಲ ಹಬ್ಬ. ಹಾಂ ಹಾಂ ಎಲ್ಲ ಕೂಡ್ಸಿ ಪ ಅಲ್ಲೇ ಪ್ರಸಾದ ಮಾಡ್ಬೇಕು ಅದನ್ನು.
ಎಲ್ಲಾನು ಕೂಡಿಸಿ
ಹಾಂ, ಅದ ಮಾಡ್ತೇವೆ. ಅಷ್ಟು ಕೂಡಿಸಿ ಎಲ್ಲಾನು
ಹ್ಞೂ ಹಾಂ.
ಏನೇನು ಐದೇ ಐದೇದೆಲ್ಲ ಇಟ್ಟಿದ್ಲು ಆಕಿ, ಹೋಳ್ಗೆ, ಬಾಳೆಹಣ್ಣು.
ಹೋಳ್ಗೆ ಹೋಳ್ಗೆ ಕ ವಡೆ, ಬಾಳೆಹಣ್ಣು, ಸಂಡ್ಗಿ, ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ದು ತುಂಬಿದ ಎಡೆ.
ಹ್ಞೂ ಹ್ಞೂ ಹ್ಞೂ
ಅದನ್ನಷ್ಟು ಅಲ್ಲೇ ಪ್ರಸಾದ ಮಾಡ್ಬೇಕು ಅಲ್ಲೇ ಜಾಗದಾಗ.
ಹ್ಞೂ ಹೌದು. ಹಾಂ ಹಾಂ.
ಅದನ್ನ ಮಾಡ್ಕೊಂಡು ಉಣ್ಬೇಕು.
ಹ್ಞೂ, ಹಂಗೆ ಮಾಡ್ತು ಮೊನ್ನೆ.
ಹಾಂ.
ಹ್ಞೂ, ಅದಕ್ಕೆ ಕೇಳಿದೆ.
ನಿನ್ನ ನೆನಪು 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 ಇದ್ದಿದ್ದಿಲ್ಲ ಏನು ನಿನ್ಗೆ?
ಹಾಂ. ನಂಗೆ ನೆನಪೈತಿ, ಮಾಡ್ತೇವೆ ವರ್ಷ ವರ್ಷ. ಆದ್ರೆ ಎದ್ರದ್ದು ಅದ್ರದ್ದು ಸ್ಟೋರಿ ಏನು ಗೊತ್ತಿರಲಿಲ್ಲ, ಕತೆ ಏನು ಗೊತ್ತಿರಲಿಲ್ಲ. ಸುಮ್ಮನೆ ಮನ್ಯಾಗ ಮಾಡ್ತಾರೆ ಅನ್ನೋದಷ್ಟೇ ಗೊತ್ತಿತ್ತು.
ಇಲ್ಲ, ಆಕಿ ಕಂಠ ಮಾಗಡಿ ಎಲ್ಲ ಎಲ್ಲಮ್ಮ ಆಕಿ.
ಹಾಂ
ಹಾಂ, ಪ್ರಯಾಣದೆಲ್ಲ ಆಕಿ ಪ್ರಯಾಣ ಐತಿ ಆಕಿಗೆ. ಹಿಂದೆ ಏನೋ ಅಜ್ಜನ ಅಜ್ಜ
ಹಾಂ
ಕಾ ಇದ್ರ ಬಂಡ್ಯಾಗ ಪರ್ಕಿ ಹೇರ್ಕೊಂಬರೋ ಮುಂದೆ ಬಂಡ್ಯಾಗ ಬಂದಿದ್ಲಂತೆ ಆಕಿ.
ಹಾಂ ಹಾಂ ಹಾಂ
ಆಕಿ ನಮ್ಮ ಮನೆಗೆ ಯಾಕೆ ಬಂದೀವ ನೀನು, ಅಲ್ಲೇ ಇರ್ಬೇಕಿಲ್ಲ ಅಂದ್ಲಂತ.
ಹಾಂ
ಆಕಿನ ಹೋದು ಅಲ್ಲೇ ಕಳಿಸಿ ಬಾ ನನ್ನ ಅಂದ್ಲಂತ.
ಹಾಂ
ನಿನ್ನ ಎಲ್ಲಿ ಕಳಿಸ್ಲಿವ ನಿನ್ನ ಅಂದ್ರೆ, ನಾ ಹೆಂಗೆ ನಿಂದಿರ್ತೀನಿ ಅಲ್ಲೇ ಬಿಟ್ಟು ಬಾ ಅಂದ್ಲಂತ.
ಹ್ಞೂ
ಹೊಳ್ಳಿ ಆಕಿನ ಚಕ್ಡ್ಯಾಗ ಕರ್ಕೊಂಡೋಗಿ ಅಲ್ಲೇ ಕಂಟೆ ಅಂತೇಳಿ ಹೋಗಿಂದ ಒಂದು ಕಂಚು ಬಂತಂತ, ಕಂಚಿಗೆ ಅಂತೇಳಿ ಹೋಗಿ ಗಪ್ಪನ ಚಕ್ಕಡಿ ನಿಂತಂತ.
ಹಾಂ
ಅಲ್ಲೇ ಇಳ್ಸಿದ್ಲಂತ. ಅದಕ್ಕೆ ಆಕಿಗೆ ಕಂಚು ಮಾಗಡಿ ಎಲ್ಲವ್ವ ಅಂತೇಳಿ.
ಹ್ಞೂ
ಹ್ಞೂ, ಹಿಂದಿನ ಹಿರಿಯರು ಅಂತಿದ್ರು, ನಮ್ಮ ಅತ್ತೆ ಹೇಳ್ತಿದ್ಲು ಹಂಗೆ.
ಹ್ಞೂ
ಹಿಂಗೆ ಯಾರ್ಗಿತ್ತು ನಾವು ಅನ್ಕರ್ ನೋಡಿಲ್ಲ ಬಿಡು, ನಾ ಮುದುಕಿ ಅಜ್ಜ ನೋಡೇ ಇಲ್ಲ ಆಕಿನ.
ಹ್ಞೂ.
ಇಲ್ಲ, ನಿಮ್ಮ ಅಜ್ಜ ಅವರು ಹೋಗೇ ಬರೋರು ಇದಕ್ಕೆ ಶ್ರಾವಣದಾಗ ಹಣ್ಕಾಯಿ ಮಾಡ್ಕೊಂಬರೋರು.
ಅಲ್ಲಿ ಕಂಟಿ ಎಲ್ಲಮ್ಮಂಗೆ ಹೋಗಿ.
ಹಾಂ ಹಾಂ.
ಎಲ್ಲೈತದು?
ಇದೇ ಅಕ್ಕಿಂದ ಅಂತೇಳಿ ಗುಡ್ಡದಾಗ.
ಹಾಂ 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 ಹಾಂ.
ಈಗ ದಾರ್ಯಾಗ ಅದಾಳ ಆಕಿ. ಅಲ್ಲಿ ಅಲ್ಲಿ ಇಲ್ಲಿ ಎಡಕಟ್ಟಿ ಹೊಲ್ದಂತೇಳಿ ಅದಾಳ ಆಕಿ.
ಹಾಂ ಹಾಂ.
ನಾವು ನೋಡೇ ಇಲ್ಲ, ಇಷ್ಟು ದಿವಸ ಆದರೂ ನೋಡಿಲ್ಲ.
ಹ್ಞೂ
ಹ್ಞೂ. ಬಾ ಬಾ, ಒಂದು ಹೋಗೋಣ ಅಂತ.
ಹ್ಞೂ, ಹೋಗೋಣ ತಡಿ, ಅಲ್ಲಿ ಬಂದಾಗ ನೋಡೋಣ ಹೆಂಗೈತಿ ಅಂತ.
ಹಾಂ, ಅಕ್ಕಿನ ಬಕ್ಕಿನ ಅಕ್ಕಿನ ಅಕ್ಕಿನ ಮಲ್ಲಯ್ಯನೂ ನೋಡಿಲ್ಲ ನೀವು?
ಹಾಂ ಹಾಂ, ನೋಡಿಲ್ಲ.
ಅಕ್ಕಿನ ಗುಡ್ಡ ಅಕ್ಕಿನ ಗುಡ್ಡಕ್ಕೆ ಹೋಗೇ ಇಲ್ಲ?
ಹಾಂ.
ಹೋಗಿಲ್ಲ?
ಹೋಗಿಲ್ಲ ಹೋಗಿಲ್ಲ.
ಹಾಂ, ಶ್ರಾವಣದಾಗ ಶ್ರಾವಣದಾಗ ಹೋಗ್ಬೇಕು ಅಲ್ಲಿ.
ಹ್ಞೂ.
ಇದು ಪ್ರಸಾದ, ಒಂದೊಂದು ಉಂಡೆ ಒಬ್ಬೊಬ್ರಿಗೆ ಕೊಡ್ತಾರೆ. ಸೊ ಅದನ್ನು ರುಚಿಯಾಗಿರುತ್ತೆ, ಟ್ರಸ್ಟ್ ಮೀ, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ನಿಮಗೆಲ್ಲ ಮಿಕ್ಸ್ ಅನಿಸ್ಬೋದು, ಬಟ್ ರುಚಿ ಮಾತ್ರ ಸಖತ್ತಾಗಿರುತ್ತೆ, ಆಸಮ್ಮಾಗಿರುತ್ತೆ. ಈ ಪ್ರಸಾದ ತಿನ್ನೋಕ್ಕಂತಲೇ ಒಂದು ವರ್ಷದಿಂದ ವೇಟ್ ಮಾಡಿರ್ತೀವಿ, ಅಷ್ಟೊಂದು ರುಚಿ ಇರುತ್ತೆ. ನೀವು ಮಾಮೂಲಿ ಡೇಸಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ಅದು ರುಚಿನೂ ಬರಲ್ಲ, ನಮ್ಗೆ ತಿನ್ನೋಕ್ಕೂ ಇಷ್ಟ ಆಗಲ್ಲ. ಬಟ್ ಆ ದಿನ ಮಾತ್ರ ಸ್ಪೆಷಲಾಗಿ ಅದು ಪ್ರಸಾದ ರೆಡಿಯಾಗುತ್ತೆ. ಸೊ ಅವತ್ತೇ ತಿಂದ್ರೇ ಅದು ಮಜಾ ಇರುತ್ತೆ ಆ್ಯಂಡ್ ರುಚಿಯಾಗಿ ಬರುತ್ತೆ. ಸ್ಟೋರಿ ಗೊತ್ತಾಯ್ತಲ್ಲ ನಮ್ಮ ಅಜ್ಜಿ ಹೇಳಿದ್ದು. ಸೊ ಅದೇ ಥರ ನಾನು ನಾನಾಗೆ ಹೇಳಿದರೆ ಅದು ಅಷ್ಟೊಂದು ಕನ್ವೆ ಆಗ್ತಿರ್ಲಿಲ್ಲ ಅಂದ್ಕೊಂಡು ಅವ್ರದ್ದು ಆ ರೆಕಾರ್ಡ್ ಮಾಡ್ಕೊಂಡಿರೋ ಆಡಿಯೋನ ನಾನು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಸೊ ಹೋಪ್ ನಿಮ್ಗೆ ಅದ್ರದ್ದು ಸ್ಟೋರಿ ಎಲ್ಲ ಪಕ್ಕ ಗೊತ್ತಾಯಿತು ಅಂತ. ನಮ್ಮ ಚಿನ್ನಮ್ಮ ಎಷ್ಟು ಇರಿಟೇಟ್ ಮಾಡ್ತಿದ್ದಾಳೆ ಅಂದರೆ ಇವತ್ತು ನನಗೆ ಆಡಿಯೋ ಕೊಡೋಕ್ಕೆ, ಚರಿಮಾ ವಾಯ್ಸ್ ಓವರೇ ಕೊಡೋಕ್ಕೆ ಬಿಡ್ತಿಲ್ಲ, ಅಷ್ಟು ಹಿಂಸೆ ಕೊಡ್ತಿದ್ದಾಳೆ. ಓಕೆ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ವಿಭಿನ್ನವಾಗಿರುತ್ತೆ ನನ್ನ ವಿಡಿಯೋಸ್ಗಳು. ಮೋಸ್ಟ್ಲಿ ನಾರ್ತ್ ಕರ್ನಾಟಕ ಸ್ಟೈಲಲ್ಲಿ ಏನು ಆಚಾರ ವಿಚಾರಗಳಿರ್ತವಲ್ಲ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಆ್ಯಂಡ್ ಸೌತಲ್ಲಿ ನಡೆಯುವಂಥ ಕೆಲವೊಂದು ಫುಡ್ ಆಯಿತು, ಆಚರಣೆಗಳಾಯಿತು, ಕಲ್ಚರ್ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಯಾವುದೇ ಪರ್ಟಿಕ್ಯುಲರ್ ಒಂದಕ್ಕೆ ನಾನು ಸೀಮಿತ ಆಗಿಲ್ಲ. ನನ್ಗೆ ನನಗೆ ಯಾವುದು ಡೇ ಬೈ ಡೇ ಯಾವ ವಿಡಿಯೋ ಸಿಗುತ್ತೆ, ಯಾವ ಥರ ನನ್ನ ಲೈಫ್ ಹೋಗ್ತಾ ಇರುತ್ತೋ ಅದೇ ಅದೇ ಥರ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಒಂದನ್ನೇ ಸ್ಪೆಸಿಫಿಕ್ಕಾಗಿ ಇದೇ ಕಂಟೆಂಟ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಥರನೂ ಇಲ್ಲ. ನನಗೆ ಡೈಲಿ ಬ್ಲಾಗ್ ಇರುತ್ತೆ, ಬ್ಯೂಟಿ ಬಗ್ಗೆ ಇರುತ್ತೆ, ಅಥವಾ ನನ್ನ ಟ್ರಾವೆಲ್ಲು, ಇಲ್ಲ ಚಿನ್ನಮ್ಮನ ಬಗ್ಗೆ ಇರುತ್ತೆ, ನಾನು ಅವಳ ಜೊತೆ ಏನು ಫನ್ನಿಯಾಗಿರ್ತೀವಿ ಅನ್ನೋದು ಆ ವಿಡಿಯೋ ಕೂಡ ಇದರಲ್ಲಿ ಶೇರ್ ಮಾಡಿರ್ತೀನಿ. ಫುಲ್ ಫ್ಯಾಮಿಲಿ ಪ್ಯಾಕ್ ಥರ ಎಲ್ಲ ಐಟಮ್ಸ್ ಇರುತ್ತೆ, ಎಲ್ಲನೂ ನೋಡ್ಬೋದು ನನ್ನ ವಿಡಿಯೋದಲ್ಲಿ. And thank you so much ನೀವು ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ. Love you.